Hi, hello, ನಮಸ್ಕಾರ and welcome back to another vlog. ಹೌದು, ತುಂಬ ದಿನಗಳಿಂದ ನಾನು ಯಾವುದೇ ವಿಡಿಯೋ ಅಪ್ಡೇಟ್ ಮಾಡಿರಲಿಲ್ಲ ಅಥವಾ ಅಪ್ಲೋಡ್ ಮಾಡಿರಲಿಲ್ಲ ಯೂಟ್ಯೂಬಲ್ಲಿ. ಸೊ ವಾಪಸ್ ಬಂದಿದ್ದೀನಿ with a big bang. So ಎಲ್ಲಿದ್ದೀನಿ ಅಂತ ನೀವು ಊಹಿಸ್ಬೇಕಾದ್ರೆ, ಇವಾಗ ನಾವು ಒಂದು ರೋಡ್ ಟ್ರಿಪ್ಗೆ ಹೊರಟಿದ್ದೀನಿ ನಾನು. So the road trip is gonna be for ten whole days, ಹತ್ತರಿಂದ ಹನ್ನೆರಡು ದಿನಗಳ ಕಾಲ ಇರುತ್ತೆ. ಸೊ ಈ ರೋಡ್ ಟ್ರಿಪ್ ವಿಶೇಷ ಏನಂದರೆ, ನಾನು ಎಲ್ಲಿ ಹೋಗಬೇಕು ಅಂತ ನಾನು ಮುಂಚಿತವಾಗಿ ಏನೂ ಪ್ಲ್ಯಾನ್ ಮಾಡಿಲ್ಲ. ಸೊ ನಾನೇನು ಮಾಡ್ತೀನಿ ಅಂದರೆ, ಪ್ರತಿದಿನ ರಾತ್ರಿ ಮಾರನೇ ದಿನ ಎಲ್ಲಿ ಹೋಗ್ತೀನಿ ಅಂತ ಒಂದು ಸರ್ಚ್ ಮಾಡಿ ಅದ್ರ ಮೂಲಕ ಹೋಗ್ತೀನಿ. ಸೊ ಹಾಗೆ ಮಾಡಿರೋದು. ಸೊ ಮೊದಲನೇ ದಿನ ಈಗ ನಾನು ಮನೆಯಿಂದ ಹೊರಟಿದ್ದೀನಿ. ಸೊ Germany ಯಿಂದ ಈಗ ಮೊದಲನೇ ಸ್ಟಾಪ್ ನಾನು ಎಲ್ಲಿ ಹೋಗಬೇಕು ಅಂತ ಇದ್ದೀನಿ ಅಂದರೆ Vienna. ಸೊ Vienna ಬಂದು austria ದ ಕ್ಯಾಪಿಟಲ್. ಸೊ ವಿಯೆನ್ನಾಗೆ ಹೋಗ್ತಾ ಇದ್ದೀನಿ. ಸೊ ಈ ಒಂದು ಟ್ರಿಪ್ಪಲ್ಲಿ ನಾನು ಹನ್ನೆರಡು ದಿನಗಳ ಕಾಲ ಹೇಗೆ ಹೋಗ್ತೀನಿ ಅಂದರೆ ವಿತ್ ನನ್ನ car. So this is going to be a trip. ನೋಡೋಣ ಎಲ್ಲೆಲ್ಲಿ ಹೋಗ್ತೀನಿ, ಯಾವ ಯಾವ ಕಂಟ್ರಿಗಳನ್ನ ಕವರ್ ಮಾಡ್ತೀನಿ ಅಂತ. But I am very excited to show all of you, ನಿಮಗೆ Vienna ತೋರಿಸ್ಲಿಕ್ಕೆ ಈಗ ಸದ್ಯಕ್ಕೆ ಮತ್ತು ಈ ಎಂಟೈರ್ ಜರ್ನಿ ತೋರ್ಸೋಕ್ಕೆ. ಸೊ ಬನ್ನಿ, let's go to Vienna and I hope you will like this journey together. So let's go.
ನಾನು ಹೇಳ್ದಂಗೆ ಮೊದಲನೇ ದಿನ ನನ್ನ ಟಾರ್ಗೆಟ್ ಇದ್ದಿದ್ದು ರೆಗೆನ್ಸ್‌ಬರ್ಗ್ ಇಂದ ವಿಯೆನ್ನಾಗ್ ಹೋಗೋಕೆ. ಸೊ Germany ಯಿಂದ austria, ಸೊ ಎರಡು ದೇಶಗಳ ನಡುವೆ ಮುನ್ನೂರ ನಲ್ವತ್ತು ಕಿಲೋಮೀಟರ್ ಅಪ್ರಾಕ್ಸಿಮೇಟ್ಲಿ. ಸೊ ಈ ಒಂದು ಜರ್ನಿನ ಸ್ಟಾರ್ಟ್ ಮಾಡಿದೆ ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿ ಬಿಸಿ ಟೀ ಮಾಡಿಕೊಂಡು ಫ್ಲಾಸ್ಕ್ ಹಾಕೊಂಡು ರೋಡಿಗೆ ಹೊರಟ ತಕ್ಷಣ ನಮ್ಗೆ ಫಸ್ಟ್ ಸಿಕ್ಕಿದ್ದು ಮಳೆ. ಸೊ ಇಲ್ಲಿನ ಮಳೆ ಬರೀ ಮಳೆ ಅಲ್ಲ, ಐಸಿನ ಮಳೆ ಆಗಿರುತ್ತೆ. ಸೊ ಓಡ್ಸೋದು ಕೂಡ ಸಖತ್ ಕಾಂಪ್ಲಿಕೇಟೆಡ್. ಸೊ ಹಾಗೋ ಹೀಗೋ ಗಾಡಿ ಓಡಿಸ್ಕೊಂಡು ಯೋಚನೆ ಮಾಡ್ತಾ ಇರ್ಬೇಕಾರೆ ಎಲ್ಲಿಗೆ ಏನ್ ಮಾಡೋಣ, Vienna ಹೋಗ್ಬೇಕಾದ್ರೆ ಏನ್ ನೋಡ್ಬೋದು ಅಂತ ನೋಡಿದಾಗ ನಮಗ್ ಸಿಕ್ಕಿದ್ದು ಮೆಲ್ಕ್ ಅಬೆ ಅನ್ನುವಂತ ಒಂದು ಜಾಗ. ಸೊ ಇದು ರೆಗೆನ್ಸ್‌ಬರ್ಗ್ ಇಂದ ಮುನ್ನೂರು ಕಿಲೋಮೀಟರ್ ದೂರದಲ್ಲಿದೆ. ಸೊ ಆಯ್ತು ಅಂತ ಫಸ್ಟ್ ನಾವು ಡಿಸೈಡ್ ಮಾಡಿದ್ದ ಜಾಗಕ್ಕೆ ಹೊರಟ್ವಿ to Melk Abbey. And on the way beautiful and ಸಖತ್ತಾಗಿತ್ತು drive.
ಸುಮಾರು ಮುನ್ನೂರ ಎಂಬತ್ತು ಕಿಲೋಮೀಟರ್ ಅಥವಾ ಮುನ್ನೂರ ಮೂವತ್ತು ಕಿಲೋಮೀಟರ್ ನಡೆದ ಚಲಿಸಿದ ನಂತರ ಡ್ರೈವಿಂಗ್ ಆದಮೇಲೆ ಮೊದಲನೇ ಸ್ಟಾಪಿಗೆ ಬಂದಿದ್ದೀವಿ ಅಥವಾ ಮೊದಲನೇ ಜಾಗಕ್ಕೆ ಬಂದಿದ್ದೀವಿ. ಸೊ ಈ ಜಾಗ ಬಂದು austria ದಲ್ಲಿದೆ. Vienna ಇಂದ ಅರವತ್ತು ಕಿಲೋಮೀಟ್ರ್ ಮುಂಚೆ ಬರುತ್ತೆ ನೀವು Germany ಯಿಂದ ಹೋಗ್ಬೇಕಾದ್ರೆ, ಫ್ರಮ್ ಪಸಾವ್ ಕಡೆಯಿಂದ ಹೋದರೆ. ಸೊ ಇದು ಇದರ ಹೆಸರು ವೆಲ್ಟ್ ಮೆಲ್ಕ್ ಅಬಿ ಅಂತ. ಸೊ ಇದೇನಿದೆ ಈ ಜಾಗ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಕೂಡ. ಸೊ ಇಲ್ಲೊಂದು ದೊಡ್ಡ ಪ್ಯಾಲೇಸ್ ಇದೆ, ಅದಲ್ಲದೆ ಓಲ್ಡ್ ಸಿಟಿ ಇದೆ, ನನ್ನ ಹಿಂದೆ ನಿಮ್ಗೆ ಕಾಣಿಸ್ತಿರ್ಬೋದು. ಕ್ರಿಸ್ಮಸ್ ಮಾರ್ಕೆಟ್ ಕೂಡ ಇದೆ ಅಲ್ಲಿ. ಸೊ ಒಳಗಡೆ ಏನಿದೆ ಬನ್ನಿ ನೋಡೋಣ. ಮೊದಲನೇದಾಗಿ ಎಂಟ್ರೆನ್ಸ್ ಬರ್ತಾ ಇದೆ. ಸೊ ಇದು ರೋಮನ್ ನ್ಯೂಮರಲ್ಸ್ ಬರೆದಿದ್ದಾರೆ. ಬ್ಯೂಟಿಫುಲ್. ನಾವೀಗ ಡಿಸೆಂಬರ್ ಟೈಮಲ್ಲಿ ಬಂದಿದ್ದೀವಿ. ಸೊ ಡಿಸೆಂಬರ್ ಟೈಮಲ್ಲಿ ಚಳಿ ಇರುತ್ತೆ. ಈಗ ಮಳೆ ತುಂಬ ಬರ್ತಾ ಇದೆ ಅಥವಾ ಮಳೆ ಬರ್ತಾ ಇದೆ. ನೋಡಿ ವ್ಯೂ ಹೆಂಗಿದೆ ಅಂತ. ಇದು ಇಲ್ಲಿನ ಪ್ಯಾಲೇಸ್. ಸೊ ಇಡೀ ಪ್ಯಾಲೇಸ್ನ ನೀವು ನೋಡ್ಬೋದು ಟೈಮ್ ಇದ್ದರೆ. ಒಳಗಡೆ ಇನ್ನೂ ಎಂಟ್ರ್ ಆದಂಗೆ ನಮಗಿಲ್ಲಿ ಒಂದು ಸೆಂಟರ್ ಪೀಸ್ ಆಫ್ ಒಂದು ಇದು ಜಾಗ ಸಿಗುತ್ತೆ. ಅದಲ್ಲದೆ ನೀವು ಈ ಥರ ಒಂದು ಆರ್ಕಿಟೆಕ್ಚರು ತುಂಬ ಜಾಗಗಳಲ್ಲಿ ನೋಡ್ತೀರಾ, ಯುರೋಪಿಯನ್ ಆರ್ಕಿಟೆಕ್ಚರ್. ಸೊ ನಾಳೆ ವಿಯೆನ್ನಾಲ್ ಕೂಡ ಈ ಆರ್ಕಿಟೆಕ್ಚರ್ನ ನಿಮಗೆ ತೋರಿಸ್ತೀನಿ. ಅದಲ್ಲದೆ all of this is a palace. ಇದೆಲ್ಲ ಪ್ಯಾಲೇಸ್, ಅರಮನೆ ಇಲ್ಲಿದು. ಈಗ ನೀವು ಒಳಗಡೆ ಹೋಗ್ಬೇಕಂದ್ರೆ ಟಿಕೆಟ್ ತೊಗೊಂಡೋಗ್ಬೇಕು. ಟೈಮ್ ಆಗ್ತಾ ಇದೆ ನಾಲ್ಕು ನಲ್ವತ್ತು. ಆಲ್ರೆಡಿ ಸೂರ್ಯ ಇಳಿದೋಗಿದ್ದಾನೆ, ಚಳಿಗಾಲ ಆಗಿರೋದ್ರಿಂದ. ಬನ್ನಿ, ಇದಾದ ಮೇಲೆ ನಾವು ಮುಂದೆ ಹೋಗೋಣ. ಅಕಸ್ಮಾತ್ ಇಲ್ಲಿನ ಓಲ್ಡ್ ಟೌನ್ ನಿಮಗೆ ಕಾಣಿಸಿದ್ರೆ ತೋರಿಸ್ತೀನಿ, ಇಲ್ಲ ಅಂದರೆ ಡೈರೆಕ್ಟ್ ನೆಕ್ಸ್ಟ್ drive ಟು ನಮ್ಮ Vienna.
ಈ ಒಂದು ಜಾಗ ನಮ್ಗೆ ದೊಡ್ಡ ಅರಮನೆ ತರ ಕಾಣಿಸಿದ್ರು ಕೂಡ ಇದು ಅರಮನೆ ಅಲ್ಲ, ಇದು ಅಬೆ. ಅಬೆ ಅಂದ್ರೆ ಈ ಜಾಗದಲ್ಲಿ ಚರ್ಚಿನ ಒಂದು ಮಾಂಕ್ಸ್ ಯಾರಿರ್ತಾರೆ, ಸನ್ಯಾಸಿಗಳು ಯಾರಿರ್ತಾರೆ, ಅವ್ರಿರುವಂತಹ ಜಾಗ. ಸೊ ಈ ಒಂದು ಮೆಲ್ಕ್ ಅಬೆ ವಿಶೇಷ ಏನಂದ್ರೆ, ಈ ಒಂದು ಅಬೆಯಿಂದ austria ದ ಮೊದಲನೆಯ ಒಂದು ಡೈನಾಸ್ಟಿ ಸ್ಟಾರ್ಟ್ ಆಗತ್ತೆ. ಈ ಒಂದು ಇತಿಹಾಸನ ಅರ್ಥಂತಹ ಯುನೆಸ್ಕೋ ಈ ಒಂದು ಜಾಗನ ಯುನೆಸ್ಕೋದ ವರ್ಲ್ಡ್ ಹೆರಿಟೇಜ್ ಸೈಟ್ ಆಗಿ ಘೋಷಣೆ ಮಾಡಿದೆ.
ನೀವು ಈ ಆ್ಯಬಿ ನೋಡ್ಕೊಂಡು ಬಂದರೆ ಇಲ್ಲೊಂದು ಸ್ಟೆಪ್ ಸಿಗುತ್ತೆ ಕೆಳಗಡೆ. ಇಲ್ಲಿಂದ ಹಿಂಗೆ ಹೋದರೆ ಓಲ್ಡ್ ಟೌನ್. ಸೊ ಅಲ್ಲಿ ಮುಂದೆ ನಿಮ್ಗೇನು ಕಾಣಿಸ್ತಿದೆ ಅದು ಓಲ್ಡ್ ಟೌನ್. ಸೊ ಸಮಯದ ಅಭಾವದಿಂದ ಅಲ್ಲಿ ನಾವು ಇವತ್ತು ಹೋಗ್ತಾ ಇಲ್ಲ, ಆದರೆ ಬ್ಯೂಟಿಫುಲ್, ಚೆನ್ನಾಗಿದೆ. ಇಡೀ ಒಂದು ಪ್ಯಾಲೇಸಲ್ಲಿ ಒಬ್ಬನೇ ಓಡಾಡಿ ಮಜಾ ಬಂತು.
ಸೊ ನಿಮ್ ಎಲ್ಲರಿಗೂ ಒಂದು ಇಂಟ್ರೆಸ್ಟಿಂಗ್ ಇನ್ಸಿಡೆಂಟ್ ಹೇಳ್ತೀನಿ. ಸೊ ಅಲ್ಲಿ ನಿಮ್ಗೇನು ಕಾಣಿಸ್ತಿದೆ ಅಲ್ಲಿರೋ ಪಾರ್ಕಿಂಗು. ಸೊ ಹೋಗ್ಬಿಟ್ಟು ಪಾರ್ಕ್ ಮಾಡ್ತಿದೆ ಗಾಡಿ. ಇಲ್ಲಿ ಲೋಕಲೈಟ್ ಬಂದ್ಬಿಟ್ಟು ನಮಗೆ ಅವ್ರದ್ದು ಪಾರ್ಕಿಂಗ್ ಟಿಕೆಟ್ ಕೊಟ್ಟರು, which means yeah free ಆಯಿತು. ಇಲ್ಲಾಂದರೆ ಥರ್ಟಿ ಒನ್ ಅವರ್ಗೆ ಫಿಫ್ಟಿ ಸೆಂಟ್ಸ್, ಒಂದು ದಿನಕ್ಕೆ ಎರಡೂವರೆ ಯೂರೋ. ಇಲ್ಲಿಂದ ವ್ಯೂ ನೋಡಿ ಟು this ಸಖತ್ತಾಗಿದೆ. ಸೊ ಮುಂದೆ ಮಧ್ಯದಲ್ಲಿ ಡನ್ಯೂಬ್ ಹರಿಯುತ್ತೆ. ಇದು ಇಲ್ಲಿನ ಸಿಟಿ.
ಆ ಕೊನೆಯ ಒಂದು ಅರವತ್ತು ಕಿಲೋಮೀಟರ್ ಏನು drive ಇತ್ತು, ನಿಜವಾಗಿ ಸಖತ್ ಕಷ್ಟ ಇತ್ತು. ಕತ್ಲೆ ಬೇರೆ ಆಗಿತ್ತು, ಮೇಲೆ ಹೈವೇ ಕೂಡ ಕ್ಲೋಸ್ ಆಗಿತ್ತು. ಸೊ ನಾವು ಹೈವೇ ಅಲ್ಲದೆ we had to go through country roads. ಹಾಗೂ ಹೀಗೋ ಎರಡು ಅವರ್ drive ಮಾಡಿ ಒಂದೇ ಪೀಸಲ್ಲಿ we reached Vienna.
So finally ರೂಮಿಗೆ ರೀಚ್ ಆಗಿದ್ದೀನಿ. ಮನೆಯಿಂದ ಹಾಟ್ ಟೀ ಮಾಡ್ಕೊಂಬಂದೆ, ಅದನ್ನು ಕುಡಿತಾ ಇದ್ದೀನಿ. Apart from that quick tour. So ಇದು Vienna ಅಲ್ಲಿರೋದು. ನಾನು ಈ ಸಲ air B N B book ಮಾಡಿದ್ದೆ ಆ್ಯಂಡ್ ತುಂಬ ಚೆನ್ನಾಗಿದೆ view. It is actually city ಸೆಂಟ್ರಲ್ಲಿ ಇರೋದ್ರಿಂದ you can see view ಕೂಡ ಸಕ್ಕತ್ತಾಗಿದೆ. ಇದ್ರ ಅಪೋಸಿಟಲ್ಲೇ we have one more monument. And ನಾವು ಬಂದಿರೋದು ಉದ್ದೇಶ ಕ್ರಿಸ್ಮಸ್ ಮಾರ್ಕೆಟ್. ಸೊ ಇಲ್ಲಿಂದ Christmas market very close by. Morning ನಿಮ್ಗೆ ತೋರಿಸ್ತೀನಿ, ಹೊರಗಡೆ ಬಾಲ್ಕನಿ ಇದೆ, ಸೊ ಅದ್ರ ವ್ಯೂನು ತೋರಿಸ್ತೀನಿ, ಕಿಚನ್ ಇದೆ, ಸೊ ಇದ್ರದ್ದೆಲ್ಲ ತೋರಿಸ್ತೀನಿ. ಸೊ ಸದ್ಯಕ್ಕೆ let's visit Christmas market and ಅಲ್ಲಿನ ವ್ಯೂ ನಿಮ್ಗೆ ತೋರಿಸ್ತೀನಿ. ಅದಾದಮೇಲೆ ನಾಳೆ ಏನಾಗುತ್ತೆ ಯೋಚನೆ ಮಾಡ್ಬೇಕು, ರಾತ್ರಿ ಬಂದು ಯೋಚನೆ ಮಾಡೋಣ. ಸೊ ಬನ್ನಿ ಕ್ರಿಸ್ಮಸ್ ಮಾರ್ಕೆಟ್ ನೋಡೋಣ.
ಜಗತ್ತಿನ ಅತ್ಯಂತ ಫೇಮಸ್ ಕ್ರಿಸ್ಮಸ್ ಮಾರ್ಕೆಟ್ಗಳ ಲಿಸ್ಟ್ಗಳನ್ನ ತೆಗೆದು ನೋಡಿದ್ರೆ ನಮಗೆ ಅತ್ಯಂತ ಮೇಲೆ ಸಿಗುವಂತಹ ಒಂದು ಜಾಗ ವಿಯೆನ್ನಾದ ಕ್ರಿಸ್ಮಸ್ ಮಾರ್ಕೆಟ್. ಸೊ ಈ ಒಂದು ಕ್ರಿಸ್ಮಸ್ ಮಾರ್ಕೆಟ್ನ ನೋಡಬೇಕು ಅಂತ ನನಗೆ ತುಂಬಾ ವರ್ಷಗಳಿಂದ ಆಸೆ ಇತ್ತು. ಆ ಆಸೆ ಕಡೆಗೂ ಈಡೇರ್ತು.
Welcome to the Vienna's Christmas market. So ಇಲ್ಲಿನ Christmas market, the main Christmas market ಇದೀವಿ. ಸೊ ಇದು ಇಲ್ಲಿನ ಟೌನ್ ಹಾಲ್ ಅಥವಾ ರಾತ್ ಹೌಸ್ ಅಂತ ಕರೀತಾರೆ. ಸೊ ಇದರ ಆಪೋಸಿಟಲ್ಲೇ ಕ್ರಿಸ್ಮಸ್ ಮಾರ್ಕೆಟ್ ಹಾಕಿದ್ದಾರೆ. ಸೊ ಇಲ್ಲಿ ನಿಮಗೆ ತಿನ್ನೋಕ್ಕೆ, ಕುಡಿಯೋಕ್ಕೆ, ಆಟ ಆಡೋಕ್ಕೆ ಸೊ ಎಲ್ಲ ಇದೆ ಇಲ್ಲಿ. ಸೊ ಬನ್ನಿ ಎಕ್ಸ್ಪ್ಲೋರ್ ಮಾಡೋಣ, ಏನಿದೆ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಆಗಿ ice skating as usual. So you can do ice skating here. ಮುಂದೆ ಏನಿದೆ ಅಂತ ನೋಡೋಣ. ಸೊ ನಿಮಗೆ ಒಂದು ಕ್ವಿಕ್ ಓವರ್ ವ್ಯೂ ಕೊಡ್ತೀನಿ ಏನೇನು ಸಿಗುತ್ತೆ ಅಂತ. ಸೊ ಕ್ರಿಸ್ಮಸ್ ಮಾರ್ಕೆಟಲ್ಲಿ ಫೇಮಸ್ ಗ್ಲೂ ವೈನ್ ಅಂತ. So it it is a sweet wine, ಬಿಸಿಯಾಗಿರುತ್ತೆ ಅದು. ಆ್ಯಂಡ್ ನಾನ್ ಆಲ್ಕೋಹಾಲಲ್ಲಿ ಪಂಚ್ ಅಂತ ಸಿಗುತ್ತೆ. So you can try that. ಅದು ಬಿಟ್ಟು it's all about decorations. ಅದು ಬಿಟ್ಟು there are quite a lot of stalls, French fries ಅಥವಾ ಪಾಮಸ್ ಇರ್ಬೋದು, ಅಥವಾ ಡ್ರೈ ನಟ್ಸ್ ಇರ್ಬೋದು, ಹಾಗೆ ಸುಮಾರೆಲ್ಲ ಇರುತ್ತೆ which you can try. Nutella with chocolates ಇರ್ಬೋದು. ಸೊ ಎಲ್ಲ ನೀವು ಟ್ರೈ ಮಾಡ್ಬೋದು. ಇದು ಜನರಲಿ ಸಾಯಂಕಾಲ ಇಂದ ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ. ಸೊ ನಮ್ಮದು ಲೇಟ್ ಆಗಿರೋದ್ರಿಂದ we just have thirty more minutes, ಮೂವತ್ತು ನಿಮಿಷ ಇದೆ. ಬಟ್ ಆ ಮೂವತ್ತು ನಿಮಿಷದಲ್ಲಿ ಏನೇನಾಗುತ್ತೆ ಎಲ್ಲ ನೋಡ್ಸೋಕೆ ಟ್ರೈ ಮಾಡ್ತೀನಿ, ಸೊ ನೋಡೋಕೆ ಟ್ರೈ ಮಾಡ್ತೀನಿ. <laughs> ಸೊ ಬನ್ನಿ ಲೆಫ್ಟ್ ಸೈಡಲ್ಲಿರೋ ಡೆಕೋರೇಷನ್ಸ್ ನೋಡೋಣ. ನೋಡಿ, ನನ್ನ ಹಿಂದೆ ಇದೆ the tree of hearts. So ಇದು ಜನರಲಿ ಈವನ್ ಕಲರ್ ಕೂಡ ಚೇಂಜ್ ಆಗುತ್ತೆ very often. This is the whole thing, Vienna's Christmas market ಅಥವಾ ಇಲ್ಲಿನ ಕ್ರಿಸ್ಕಿಂಡಲ್ ಮಾರ್ಕೆಟ್ ಅಂತ ಕರೀತಾರೆ.
ವಿಶ್ವದಲ್ಲಿ ಎಲ್ಲಾ ಕಡೆ ಕ್ರಿಸ್ಮಸ್ ಮಾರ್ಕೆಟ್ ಆಗುತ್ತೆ, ಆದ್ರೆ ವಿಯೆನ್ನಾದ ಕ್ರಿಸ್ಮಸ್ ಮಾರ್ಕೆಟು ನೋಡೋಕ್ಕೆ ಅತ್ಯಂತ ಬ್ಯೂಟಿಫುಲ್ ಆಗಿರುತ್ತೆ. I think ಇದಕ್ಕೋಸ್ಕರ ಇದು ಸಖತ್ ಫೇಮಸ್. ಅಫ್ಕೋರ್ಸ್ Vienna ಒಂದು old city, capital city austria ಅದು. ಸೊ ಬ್ಯೂಟಿಫುಲ್ ಮಾನ್ಯುಮೆಂಟ್ಸ್, ಅದರ ಮಧ್ಯ ಈ ಥರ beautiful Christmas market with all of the decorations.
Christmas market ಬರೀ ತಿನ್ನೋದಕ್ಕೆಲ್ಲ, ಈವನ್ ಡೆಕೋರೇಟಿವ್ ಐಟಮ್ಸ್ ಕೂಡ ತುಂಬ ಇರುತ್ತೆ. So this is one of the decorative items. ಅದಲ್ಲದೆ ಮಕ್ಕಳಿಗೆ ಆಟ ಆಡೋಕ್ಕಿರುತ್ತೆ, ಮಕ್ಕಳಿಗೆ ಅಂತಲ್ಲ ಇವನ್ ದೊಡ್ಡವ್ರಿಗೂ ಆಟ ಆಡೋಕ್ಕಿರುತ್ತೆ. ಸೊ ಜೈಂಟ್ ವೀಲ್ ಈ ಥರದ್ದೆಲ್ಲ, ಮೆರಿಗೋ ರೌಂಡ್. ಯಾ ಬನ್ನಿ ನೋಡೋಣ ಈಗ. ಆದರೆ ಫ್ರೆಂಚ್ ಫ್ರೈಸ್ ತಿನ್ನೋಣ. ಇಲ್ಲಿನ ಒಂದು French fries is looking good. So probably we take it from here. ಅಲ್ಲ, ಇಲ್ಲಿ ವುರ್ಸ್ಟಲ್ ಇದೆ. Probably we have to go that side. Isn't it beautiful? ಸಖತ್ತಾಗಿಲ್ವಾ? ಅಕಸ್ಮಾತ್ ನಾನು ಇನ್ನೂ ಸಣ್ಣ ಹುಡುಗ ಆಗಿದ್ರೆ I would have definitely sat inside. ಈ ವ್ಯೂ ನೋಡಿ, ನಾ ಎಷ್ಟು ಸರಿ ಹೇಳ್ತೀನಿ ಅಂತ ನನಗೆ ಗೊತ್ತಾಗ್ತಿಲ್ಲ, but absolutely beautiful. Nativity scene ಅಥವಾ ಏಸು ಕ್ರಿಸ್ತ ಹುಟ್ಟಿದಂತಹ ಕ್ಷಣ ಇಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ. ಇವತ್ತು ಇಪ್ಪತ್ತೆರಡನೇ ತಾರೀಕು, ಇನ್ನು ಮೂರು ದಿನದಲ್ಲಿ ಕ್ರಿಸ್ಮಸ್ ಇದೆ. ಕ್ರಿಸ್ಮಸ್ ಮಾರ್ಕೆಟಿಂದ ಹಿಂಗೆ ಸುಮ್ಮನೆ ಒಂದು ಸ್ವಲ್ಪ ದೂರ ನಡ್ಕೊಂಬಂದ್ರೆ ನಿಮಗೆ ಆಸ್ಟ್ರಿಯನ್ ಪಾರ್ಲಿಮೆಂಟ್ ಸಿಗುತ್ತೆ. ಸೊ ಈ ಆಸ್ಟ್ರಿಯನ್ ಪಾರ್ಲಿಮೆಂಟ್ ಬಿಲ್ಡಿಂಗ್ ನೋಡಿ ಹೆಂಗಿದೆ ಅಂತ. ಸೊ ಈ ಬಿಲ್ಡಿಂಗ್ ನನಗೆ ಗ್ರೀಕಿನ ಒಂದು ಆರ್ಕಿಟೆಕ್ಚರ್ನ ನೆನಪು ಮಾಡುತ್ತೆ. ಆ್ಯಂಡ್ ಆಲ್ಸೋ ರಿಗೆನ್ಸ್ಬರ್ಗಲ್ಲಿರುವಂಥ ವಲ್ಹಾಲ ಕೂಡ ಹಿಂಗೆ ಇದೆ. ಬಟ್ ಇಲ್ಲಿನ ಪಾರ್ಲಿಮೆಂಟ್ ಬಿಲ್ಡಿಂಗ್ ಇದು. ನನ್ನ ಪ್ರಕಾರ ರಾತ್ರಿ ಈ ಥರ ಜಾಗಗಳು ನೋಡೋದು ಬೆಟರ್. ಏನಕ್ಕೆ ಹೆಂಗಿದ್ರು ಹೊರಗಡೆಯಿಂದ ನೋಡ್ತೀರಾ, ಜನ ಕಮ್ಮಿ ಇರುತ್ತೆ, ಜಸ್ಟ್ ವ್ಯೂನ ಎಂಜಾಯ್ ಮಾಡ್ಬೋದು. ಆ್ಯಂಡ್ ವೆದರ್ ಕೂಡ ಸಕ್ಕತ್ತಾಗಿದೆ ಇವತ್ತು. So Austrian parliament.
ಸೊ ಪಾರ್ಲಿಮೆಂಟಿಂದ ಸುಮ್ಮನೆ ಹಿಂಗೆ ನಡ್ಕೊಂಬಂದ್ರೆ ನಮಗೆ ನೆಕ್ಸ್ಟ್ ಸಿಗುವಂಥ ಜಾಗ ಇಲ್ಲಿನ ಸುಪ್ರೀಂ ಕೋರ್ಟ್ ಅಥವಾ ಜಸ್ಟಿಸ್ಗೆ ಬಾವಳೆ ಅಂತಾರೆ, ಜಸ್ಟಿಸ್ ಬಿಲ್ಡಿಂಗ್. ಸೊ ಇಲ್ಲಿನ ಸುಪ್ರೀಂ ಕೋರ್ಟ್. ಸೊ ಈ ಒಂದು ಸ್ಕ್ವೇರ್ ಅಲ್ಲಿ ನೀವು ಏನ್ ನೋಡ್ತೀರಾ, ಇದೆಲ್ಲ ಇಲ್ಲಿನ ಮೋಸ್ಟ್ ಇಂಪಾರ್ಟೆಂಟ್ ಜಾಗಗಳು. ಹೇಗೆ ನಮಗೆ ಡೆಲ್ಲಿಲಿ ಇರುವಂತಹ ಡೆಲ್ಲಿಯಲ್ಲಿ ನಮ್ದು ಹೇಗಿದೆ, ಹಾಗೆ ವಿಯೆನ್ನಾಲಿ austria ದು ಇಂಪಾರ್ಟೆಂಟ್ ಜಾಗಗಳಿದಾವೆ. ಇದು ಇಲ್ಲಿನ ನೋಟ. And I am liking it. ರಾತ್ರಿ ಹೊತ್ತು no one is there, we having the entire building to ourselves. So ನೋಡೋಣ ಅಂತ ಸುಮ್ಮನೆ ಹಿಂಗೆ ನಡ್ಕೊಂಬಂದ್ವಿ ಇಲ್ಲಿನ ಸುಪ್ರೀಂ ಕೋರ್ಟ್ಗೆ ಬಿಡ್ತಾರ ಅಂತ. ಆ್ಯಂಡ್ ಆ್ಯಕ್ಚುಲಿ ಎಂಟ್ರೆನ್ಸ್ ಇದೆ. ಆ್ಯಂಡ್ ಈಗ ಸದ್ಯಕ್ಕೆ ಲಾಕ್ ಆಗಿದೆ, ರಾತ್ರಿ ಹತ್ತುವರೆ ಆಗಿರೋದ್ರಿಂದ. ಬಟ್ ಒಳಗಡೆ ನೋಡಿ ಸಕ್ಕತ್ತಾಗಿದೆ. ಮೇ ಬಿ ಬೆಳಿಗ್ಗೆ ಬಿಡ್ತಾರೆ ಅನ್ಸುತ್ತೆ. ನೋಡೋಣ ಮುಂದೆ ಏನು ಸಿಗುತ್ತೆ ಅಂತ. ಸೊ ಹಾಗೆ ಅಲ್ಲಿಂದ ಜಸ್ಟಿಸ್ ಬಿಲ್ಡಿಂಗಿಂದ ಹಂಗೆ ಮುಂದೆ ನಡ್ಕೊಂಬಂದ್ರೆ ನಮ್ಗೆ ಸಿಗುತ್ತೆ the natu the natural history museum Vienna. So ಇದೇನಿದೆ ಇಲ್ಲಿಂದ ಹಿಡಿದು ಫುಲ್ ಅಲ್ಲೊಂದು ಕಿಲೋಮೀಟ್ರ್ ಬರೀ ಮ್ಯೂಸಿಯಮ್ಸ್ ಇದೆ. ಅದ್ರ ಲೆಫ್ಟ್ ಸೈಡಲ್ಲಿ ಒಂದು ಪ್ಯಾಲೇಸ್ ಇದೆ, ಅಲ್ಲಿ ಹೋಗೋಣ ಈಗ.
ಮುಂದಿನ ಎಪಿಸೋಡ್ಗಳಲ್ಲಿ ಈ ಒಂದು ಮ್ಯೂಸಿಯಂನ ನಿಮ್ಗೆ ತೋರಿಸ್ತೀನಿ.
ಸಮಯ ಆಗ್ತಾ ಇದೆ ಹಿಂಗೆ ನಡೆದು ನಡೆದು ಹತ್ತು ಐವತ್ತೆರಡು. ಸೊ ಅಲ್ಲಿಂದ ಹಿಂಗೆ ನಡ್ಕೊಂಬಂದೆ. ಇದು ಏನು ನಿಮ್ಗೆ ಕಾಣಿಸ್ತದೆ ಫುಲ್ ಎಲ್ಲ ಗಾರ್ಡನ್ ಏರಿಯಾ, ಇದನ್ನ ಫೋಲ್ಕ್ಸ್ ಅಥವಾ ಪೀಪಲ್ ಗಾರ್ಡನ್ ಅಂತ ಹೇಳ್ತಾರೆ.
ಇಲ್ಲಿನ ಎರಡನೇ ಮೇನ್ ಪ್ಯಾಲೇಸ್ ಇದು. ಇದ್ರ ಹೆಸರು ಬಂದು ಹೋಫ್ಬರ್ಗ್ ಪ್ಯಾಲೇಸ್ ಅಂತ. ಹೌದು, ವಿಯೆನ್ನಾಲಿ ತುಂಬಾ ಪ್ಯಾಲೇಸ್ಗಳಿದೆ. ಸೊ ಈ ಒಂದು ಪ್ಯಾಲೇಸ್ನ ನಾನು ಹೊರಗಡೆಯಿಂದ ನೋಡಿದೆ. ಇಂಟ್ರೆಸ್ಟ್ ಇದ್ರೆ ಯಾರಾದ್ರೂ ಒಳಗಡೆ ಹೋಗಿ ಕೂಡ ನೋಡ್ಬೋದು. ಬಟ್ ಈ ಒಂದು ಪ್ಯಾಲೇಸ್ ನೋಡೋಷ್ಟೊತ್ತಲ್ಲಿ ಆಲ್ರೆಡಿ ಹನ್ನೊಂದು ಗಂಟೆ ಆಗ್ತಾ ಇತ್ತು. ಸೊ ದಿನದ ಒಂದು ಲಾಂಗ್ ಜರ್ನಿ ಆಗಿರೋದ್ರಿಂದ ನನಗೆ ಕೂಡ ಸುಸ್ತಾಗಿತ್ತು. ಹಾಗಾಗಿ I decided to go back to the room. So ಇಲ್ಲಿಂದ ನಾನು ಡೈರೆಕ್ಟ್ ಆಗಿ ಹೋಗಿದ್ದು ರೂಮ್ಗೆ.
So that was it for today. So ತುಂಬ ನಡೆದ್ವಿ ಆ್ಯಂಡ್ ಈಗ ಸಮಯ ಆಗಿದೆ ಹನ್ನೆರಡು ಗಂಟೆ ಮೂವತ್ತು ನಿಮಿಷ. So time to sleep. So that was day one. So ನೋಡ್ದಂಗೆ ಕ್ರಿಸ್ಮಸ್ ಮಾರ್ಕೆಟ್ ನೋಡಿದ್ವಿ ಆ್ಯಂಡ್ ಓಲ್ಡ್ ಸಿಟಿ ಸೆಂಟರ್ ನೋಡಿದ್ವಿ. ನೋಡೋಣ ನಾಳೆ ಏನಾಗುತ್ತೆ ಅಂತ. ಪ್ಲ್ಯಾನ್ ಸದ್ಯಕ್ಕೆ ಇರೋದು ಇಲ್ಲಿಂದ ಇನ್ನು ಹಲವಾರು ಪ್ಲೇಸಸ್ಗಳು ಏನೇನಿದೆ ನೋಡಿ ಇಲ್ಲಿಂದ ಬ್ರೆಟಿಸ್ಲಾವ ಹೋಗ್ತೀವಿ. ಸೊ ಬ್ರೆಟಿಸ್ಲಾವ ಬಂದು ಸ್ಲೋವೇಕಿಯಾ ಅಂತ ಒಂದು ಕಂಟ್ರಿ ಇದ್ರ ಪಕ್ಕದಲ್ಲಿದೆ. ಸೊ ಅಲ್ಲಿದ್ದು ಕ್ಯಾಪಿಟಲ್. ಸೊ ಬ್ರೆಟಿಸ್ಲಾವಾಗೆ ಹೋಗಿ ಅಲ್ಲಿ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿ ನೋಡೋಣ ಅಲ್ಲಿಂದ ಹೆಂಗೆ ಹೋಗುತ್ತೆ ಅಂತ. So day two is going to be Vienna and Bratislava. So ಸದ್ಯಕ್ಕೆ ಮಲ್ಗೋ ಟೈಮ್. ಸೊ ಇಲ್ಲಿಗೆ ಈ ಎಪಿಸೋಡ್ ಎಂಡ್ ಮಾಡ್ತೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಆ್ಯಸ್ ಯೂಶುವಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇರುತ್ತೆ. So stay tuned. Till then take care, bye bye.